ಎಲ್ಲ ಸಜ್ಜನರಿಗೆ ಭಗವಂತ ಹೇಳ್ತಾನೆ, ನೋಡು ಅರ್ಜುನ, ಯಾರಿಗಾದರೂ ಹುಟ್ಟು ಸಾವು ನಡುವೆ ಬರುವ ಮುಪ್ಪು, ಸಂಸಾರ ಅಂದರೆ ಈ ಮೂರೇ. ನಿಜವಾಗಿ ಶಾಸ್ತ್ರೀಯ ಪರಿಭಾಷೆಯಲ್ಲಿ ಸಂಸಾರ ಅಂದರೆ ಹೆಂಡತಿ, ಮಕ್ಕಳು, ಮನೆ, ಮನಿ, ಇದ್ಯಾವುದೂ ಅಲ್ಲ. ನಿಜವಾಗಿ ಸಂಸಾರ ಅನ್ನುವ ಶಬ್ದದ ಶಾಸ್ತ್ರೀಯ ಅರ್ಥ ಈ ಮೂರು: ಹುಟ್ಟು, ಸಾವು, ನಡುವೆ ಬರುವ ಮುಪ್ಪು. ಇದೆಲ್ಲ ಅನಿವಾರ್ಯ. ಸತ್ತವರೆಲ್ಲ ಹುಟ್ಟೋದು, ಹುಟ್ಟಿದವರೆಲ್ಲ ಸಾಯೋದು, ಹುಟ್ಟು ನಡುವೆ ಬೇಡ ಅಂದರೂ ಬರುವಂತಹ ಈ ಮುಪ್ಪು, ಇದನ್ನು ನಾವು ಕಳ್ಕೊಳ್ಬೇಕು ಅಂತ ಯಾರಿಗಾದರೂ ಆಸೆ ಇದ್ದರೆ, ಸಾಕಪ್ಪ ಈ ಹುಟ್ಟು, ಸಾಕಪ್ಪ ಈ ಮುಪ್ಪು, ಅವರು ಮತ್ತೇನು ಮಾಡುವ ಹಾಗಿಲ್ಲ. ಅವ್ರಿಗೆ ಒಂದೇ ಒಂದು ಉಪಾಯ ಅಂದರೆ ಮಾಂ ಆಶ್ರಿತ್ಯ ಯತಂತಿತೆ, ನನ್ನನ್ನು ಆಶ್ರಯ ಮಾಡಿಕೊಂಡು ನನ್ನನ್ನು ನಂಬಿ ಅವರು ಜೀವನವನ್ನು ನಡೆಸಬೇಕು. ಏನೆಲ್ಲ ನಡೀತಾ ಇದೆ ಅದೆಲ್ಲ ಭಗವಂತನ ಇಚ್ಛೆಗೆ ಒಳಪಟ್ಟು ನಡೀತಾ ಇದೆ. ಇಲ್ಲಿ ಯಾವುದರಲ್ಲಿಯೂ ನಾನು ಸ್ವತಂತ್ರ ಕರ್ತ ಅಲ್ಲ. ನನಗೆ ಮಾಡುವ ಯೋಗ್ಯತೆಯೂ ಇಲ್ಲ, ಮಾಡಿಸುವ ಯೋಗ್ಯತೆಯೂ ನನಗಿಲ್ಲ. ಮಾಂ ಆಶ್ರಿತ್ಯ ಯತಂತಿ ಯೇ, ಯಾರು ಜೀವನದ ಉದ್ದಕ್ಕೂ ನನ್ನನ್ನು ನಂಬಿ.